Guys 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 ಸಿಗಾಕೊಂಡೆ ಸಿಗಾಕೊಂಡೆ ನಾನು. ಸೊ ಗೈಸ್, ಆದರೂ ಲೊಕೇಶನ್ ನೋಡಿ ಇಲ್ಲಿ ಏನು ಸೈಕಾ ಕಾಣ್ತಾ ಇದೆ, ಒಳ್ಳೆ ಸೀನರಿ ಇದೆ ಇಲ್ಲೇ. ಓ ಏನು ಏನು ಏನಿಡು ಏನೇಟು ಏನೇಟು. Hello mister one two three ಬನ್ನಿ. ಬಾ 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 ಬಂದ್ಬಿಡು ಬಂದ್ಬಿಡು ಬಂದ್ಬಿಡು, ಎಲ್ಲ ಹೊಂಟೈತೆ ನೀನು ಬಾ. ನೋಡಿದ್ರ ಗುರು ನೀವು ಯಾವ್ದು ಗುರು ಇದು? Okay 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 okay. So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡ್ತೀವಿ Palworld. So Palworld episode number twenty ಟೂಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಕೋರ್ತಾ ಗೈಸ್, ಗೊತ್ತು ಎಷ್ಟೊಂದು ದಿನದಿಂದ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, <laughs> ಯಾಕೆಂದ್ರೆ ಗೈಸ್
ಎಕ್ಸಾಮ್ ಇತ್ತು ಗುರು, ಆ ಎಕ್ಸಾಮ್ ಕಾರಣದಿಂದಾಗಿ ವಿಡಿಯೋ ಅಪ್ಲೋಡ್ ಆಗ್ತಾ ಇರಲಿಲ್ಲ.
ಯಾಕಂದ್ರೆ ವಿಡಿಯೋ ಮಾಡ್ತಾ ಇರಲಿಲ್ಲ. ಬಟ್ ನಾಳೆಯಿಂದ ಕನ್ಫರ್ಮ್ ಆಗಿ ಪ್ರತಿ ದಿನ ಒಂದೊಂದು ವಿಡಿಯೋ ಹಾಕ್ತೀನಿ, ಅಲ್ಲ ಒಂದಿನ ಬಿಟ್ಟು ಒಂದಿನ ಹಾಕ್ತೀನಿ, ಗ್ಯಾರಂಟಿ ಹಾಕ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಲೈಕ್ ಮಾಡಿ. ಸೊ ವಿತೌಟ್ ವೇಸ್ಟಿಂಗ್ ಟೈಮ್ ಬೇಗ ಗೇಮ್ ಮಾಡೋವ, ಬೇಗ ಬನ್ನಿ. ಆಲ್ರೈಟ್ ಗೈಸ್, ಸೊ ಗೇಮ್ ಮಾಡೋ ಬಂದಿದ್ದೀವಿ. ಸೊ ಏನು ಗುರು ಇವತ್ತು ಇವನು ಈ ಬೆಟ್ಟದ ಮೇಲಿಂದ ಇಂಟ್ರೋ ಮಾಡ್ತಾ ಇದ್ದಾನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಗೈಸ್? ಏನಿಲ್ಲ ಗುರು, ಇವತ್ತು ನಾವು ಫೈಟ್ ಮಾಡೋಕೆ ಬಂದಿರೋ ಪ್ರಾಣಿ ಅಲ್ಲ ಸಾರಿ ಪಾಲು ಫಂಬಲು. ಸೊ ಓಕೆ, ಇದನ್ನ ಹೊಡೆದಾಕವ ಅಂತ ಇವತ್ತು ಬಂದಿದ್ದೀನಿ ಗುರು. ಹೊಡೆದಾಕಲ್ಲ, ಹಿಡಿಯವ ಗುರು, ಬಟ್ ಆದ್ರೆ ಇದನ್ನ ಇವತ್ತು ಹಿಡಿಲೇಬೇಕು ಅಂತ ಬಂದಿದ್ದೀನಿ ಗುರು. ಅದಕ್ಕೆ ಸೊ ಇಲ್ಲಿಂದ ಸ್ವಲ್ಪ ಸ್ವಲ್ಪ ದೂರದಲ್ಲಿ ಇರೋದು. ಸೊ ಅದು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಪೊಕೆಮಾನು ಅಂತ ಹೇಳಿದರು ಕಮೆಂಟಲ್ಲಿ. ಸೊ ಅದನ್ನು ಹೋಗವ ಅಂತ. ಸೊ ಗೈಸ್, ಇನ್ನೂ ಪ್ಲಾನೆಟ್ ಝೂ ಗೇಮು ಕೂಡ ಹಾಕ್ಬೇಕು ಗುರು. ಸೊ ಅದನ್ನು ಹಾಕ್ತೀನಿ ಆದಷ್ಟು ಬೇಗ. ಇನ್ಮೇಲಿಂದ ಬರ್ತಾ ಇರುತ್ತೆ ಗುರು, ಒಂದಿನ ಬಿಟ್ಟು ಒಂದಿನ ಕನ್ಫರ್ಮ್ ಆಗಿ. ಬಟ್ ಬನ್ನಿ ಇದ್ರ ಲೊಕೇಶನ್ ನೋಡವ ಫಸ್ಟು ಗೈಸ್. ಆದರೂ ಲೊಕೇಶನ್ ನೋಡಿ ಇಲ್ಲಿ ಏನು ಸೈಕಾ ಕಾಣ್ತಾ ಇದೆ, ಒಳ್ಳೆ ಸೀನರಿ ಇದೆ ಇಲ್ಲೇ. ವೇಟ್, ಇಲ್ಲೇ ಅನ್ಸುತ್ತೆ ಗುರು ಕೆಳಗಡೆ, ಮೇ ಬಿ ಇಲ್ಲೇ ಕೆಳಗಡೆ ಇರ್ಬೋದು ಇದು. ಇಲ್ಲೆಲ್ಲೋ ಒಂಥರ ಏನಿರುತ್ತೆ ಅಂದರೆ ಟನಲ್ ಇರುತ್ತೆ ಗುರು, ಅದ್ರ ಹೊರಗಡೆಯಿಂದ ಹೋಗ್ಬೇಕು. ನಾನು ನೋಡಿದ್ದೀನಿ ಅದನ್ನು, ಮೇ ಬಿ ಅದೇ ಥರ ಇರೋದು ಅದು. ಇಲ್ಲಿ ನೋಡೋದು ತಡೀರಿ. ಓಕೆ, ನೀವು ಬನ್ನಿ, ಇದ್ರ ಒಳಗಡೆ ಇರುತ್ತಾ ಅಥವಾ ಅದ್ರ ಕೆಳಗಡೆದು ಇರುತ್ತೋ? ವೇಟ್, ಇದ್ರ ಒಳಗಡೆನಾ? ಇಲ್ಲ ಗುರು, ಇದ್ರ ಕೆಳಗಡೆದು ಇರ್ಬೇಕು. ಗೈಸ್, ಈ ಲೊಕೇಶನ್ಗೆ ಬಂದಿದ್ದೀನಿ, ಬಟ್ ಮೇ ಬಿ ಅವನು ಆ ಟನಲ್ ಒಳಗಡೆ ಇರ್ಬೋದು ಅಂತ ಅನ್ಸುತ್ತೆ ನನಗೆ. ಸೊ ಫಸ್ಟ್ ಬನ್ನಿ ಆ ಟನಲ್ ಒಳಗಡೆ ಹೋಗವ. ಅಯ್ಯೋ ಎತ್ಕೋ ಗುರು, ಇವನು ಆಮೇಲೆ ಒಡೆದ್ಬಿಡ್ಬಿಟ್ಟು ಆಮೇಲೆ ಬಾಯ್ಲಿ ಬಾಯ್ಲಿ ಹೋಗ್ಬಿಡ ಅಲ್ಲಿಗೆ. ಅವನ ಮೇಲೆ ಹೊಡೆದ್ಬಿಟ್ಟು ಆಮೇಲೆ ಇವನ ಹತ್ರ ಫೈಟ್ ಮಾಡಿ ನಾವು ಇನ್ನೊಂದು ಸ್ವಲ್ಪ ಕಷ್ಟ ಗುರು ಆಮೇಲೆ. ಓಕೆ, ಸೊ ಇವಾಗ ಬಂದಿದ್ದೀವಿ ಗುರು, ಇಲ್ಲಿ ಹೋಗ್ಬೇಕು ಇವಾಗ ಒಳಗಡೆ. ಫಂಬಾಲ್ ನಿನ್ ಕಟ್ಟೆ ಮುಗೀತು ಕಲಾ ಇವತ್ತು. ಓಕೆ, ಒಳಗಡೆ ಬಾ ಗೈಸ್, ಎಂಟ್ರ್ ಮಾಡ್ಬೇಕಂತೆ, ಎಂಟ್ರ್ ಮಾಡವ. ಚಲೋ, ಡ್ರ್ಯಾಗನ್ ಅವನು ಮೇ ಬಿ ಇಲ್ಲ ಅನ್ಸುತ್ತೆ ಗುರು, ನೋಡವ ಬನ್ನಿ ಏನು ಅಂತ. ಆಲ್ರೈಟ್ ಗೈಸ್, ಸೊ ಬಂದಿದ್ದೀವಿ ಒಳಗಡೆ. ಬಟ್ ಇಲ್ಲಿ ಕೆಟ್ರಸ್ ಇದ್ದಾಳಲ್ಲ ಗುರು, ಇಲ್ಲಿ ಕೆಟ್ರಸ್ ಜೊತೆ ನಾವು ಫೈಟ್ ಮಾಡಕ್ ಬಂದಿಲ್ಲ ಗೈಸ್. ಕೆಟ್ರಸ್ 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 ಹೋಗ್ ಗುರು, ಹೋಗು ಹೋಗು. ನಮ್ಮ ಆರ್ಮರಿ ಹಾಳು ಮಾಡಾಕಿದೆ ಶಿಷ್ಯ ಇವಳು. ಓ ಏನು ಏನು ಏನಿಡು ಏನೇಟು ಏನೇಟು ಹಿಂಗೆ ಹಿಂಗೆ ಹೊಡಿ ಹೇಳ್ತೀನಿ ನಾನು, ಹೊಡಿ ಹಿಂಗೆ ಹೇಳ್ತೀನಿ. ಬಡ್ಡೆ ತದ್ನ. ಓ ಬುಲೆಟ್ ಬೇರೆ ಇಲ್ಲ ಗುರು. ಇಲ್ಲಿ ಯಾರೋ ಇದೆ, ಯಾರೋ ಯಾರೋ ರಪ್ಪ ಅಂತ ಹೊಡಿಯವ, ರಪ್ಪನೇ ಹೊಡಿಯವ. ಸಾಯಿಸಿ ಹೇಳ್ತೀನಿ ಡ್ರ್ಯಾಗನ್. ಸದ್ಯ ಕೆಟ್ರಸ್ ಹೋದ್ಲು ಗುರು, ಸದ್ಯ ಅವಳ ಕತೆ ಮಾತ್ರ ಮುಗೀತೀಗ. ಈಗ ನೆಕ್ಸ್ಟ್ ನೋಡವ, ಇದೇನು ಗುರು, ಇದೇನೋ ಮಶ್ರೂಮ್ ಅಂತೆ. ಬನ್ನಿ ಇದನ್ನ ಎತ್ಕೊಂಡಿರವ. ಇವಾಗ ಬಂದಿರೋ ಕೆಲಸ ಫಸ್ಟ್ ಮುಗಿಸ್ಬೇಕು ಗುರು, ಅವ್ನು ಸಿಕ್ಬಿಟ್ರೆ ನನಗೆ ಮಾತ್ರ ಈಗ. ಓಕೆ, ಇದ್ಯಾವುದೋ ಸಿಕ್ತು ಗುರು ಇಲ್ಲಿ. Hello mister one two three ಬನ್ನಿ. ಇವನು ಯಾರೋ ಗೋಸ್ಟ್ ಟೈಪ್ ಅನ್ಸುತ್ತೆ ಗುರು, ಮೇ ಬಿ ಗೋಸ್ಟ್ ಟೈಪೇ. ಹೊಡಿ ಗುರು. ಓ ಹೋ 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 ನಾವೆಂತ ಮಾಡಿಲ್ಲ, ಎಂತ ಮಾಡಿಲ್ಲ ನಾವು. ನಮ್ಮನೆ ನಮ್ಮನೆ ಫಾಲೋ ಮಾಡ್ತಾ ಉಂಟು. ಏ ಬಾರೋ ಇಲ್ಲಿ ಹೊಡಿಯೋ.
ನಮ್ಗೆ ಹೊಡೆದಾಕ್ತಾ ಅವನು, ಹೊಡೆದಾಕ್ತಾ ನಮ್ಮನ್ನು ನಮ್ಮನ್ನು ಹೊಡಿತಾನೆ ಅವನು. ಗೈಸ್ ಇಟ್ಕೊಳ್ಬೋದು ಅವನ್ನ. ಬಂದರೆ ಇಲ್ಲಿ ಮೆಗಾಸ್ಪಿಯರಲ್ಲಿ ಹಿಡಿಯವ ಅವನ್ನ. ತಡ್ರಿ, ಬಾ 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 ಬಾ, ಬಂದ್ಬಿಡು ಬಂದ್ಬಿಡು ಬಂದ್ಬಿಡು, ಎಲ್ಲ ಹೊಂಟೈತೆ ನೀನು. ಬಾ ಬಾರ ಬಾರ ಶಿಷ್ಯಲ್ಲಿ ಬಾರ, ಡಾಮಾರ್ ಬಾ, ಒಂದೇ ಶಾರ್ಟ್ ಬಾರ ಬಲಿ. ಚಲೋ ಗಾಯ್ಸ್, ಇವಾಗ ಇನ್ನೊಂದು ಪೊಕೆಮಾನ್ ಹಿಡಿದಿದ್ದೇವೆ. ಫೆಲ್ ಬಾಟ್ ಬಟ್ಟ ಫೆಲ್ ಬ್ಯಾಟ್ ಏನೋ ಹೆಸರು ಗುರು. ಓಕೆ, ಸೊ ಇವಾಗ ಫಸ್ಟ್ ಅದ್ರಗಿಂತ ಮುಂಚೆ ನಾವು ಒಂದು ಮೊಟ್ಟೆಯನ್ನು ಸೇವಿಸಬೇಕು. ಈ ಮೊಟ್ಟೆಯನ್ನು ನಮ್ಮ ಉಳಿದ ಪ್ರಾಣಿಗಳಿಗೂ ಕೂಡ ಕೊಡಬೇಕು. ಪ್ರಾಣಿಗಳಲ್ಲ, ಪಾಲ್ಗಳಿಗೆ. ನಮ್ಮ ಡ್ರ್ಯಾಗನು ಸ್ವಲ್ಪ ಜಾಸ್ತಿ ಕೊಡವ. ಓಕೆ, ಸೊ ಚಲೋ ಇವಾಗ ಹೋಗುವ ಗುರು. ಇಲ್ಲೇನಾ ಇರೋದು? ಹಲೋ ಹಲೋ ಹಲೋ, ಎಂಥದ್ದು ಮಾರಾಯ ಇಲ್ಲ ಇಲ್ಲೇ ಇರೋದೇ ಇವನು, ಇಲ್ಲಿ ನೀನೆಲ್ಲಿರೋದು ಇವನು? ಹೆಂಗೋ ಒಂದನ್ನು ಹಿಡ್ದಿದ್ದೇವೆ, ಇನ್ನೊಂದು ಬಂದುಬಿಟ್ರೆ ಫ್ರೀ ಪಾಲ ನಮ್ಮದೇ ಇಲ್ಲಿ ಹಳಸ್ಕೊಂಡಿದೆ ಅಂತ ಹೇಳ್ಬೋದು ಅನಿಸುತ್ತೆ. ಏ ಬ್ರೋ, ನೀನು ಜಾಸ್ತಿ ಓವರ್ ಆ್ಯಕ್ಟಿಂಗ್ ಆಡಬೇಡ. ಡಾಮಾರ್, ಇನ್ನೊಂದು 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 ಡಾಮಾರ್ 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 ಡಾಮಾರ್. ಬ್ರೋ ಬ್ರೋ ಒಂದು ನಿಮಿಷ ಬ್ರೋ, ನಮ್ಮ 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 ನೋಡ್ಕೊಳುತ್ತೆ ನಿಮ್ಮನ್ನು. ಒಂದೇ ಶಾರ್ಟ್ಗೆ ಹೋಗಿಸ್ಬಿಡು ಅವನ್ನ ಹೇಳ್ತೀನಿ. ಬಾ ಇಲ್ಲಿ ಸಾಕು. ಓಕೆ, ಫ್ರೀ ಪಾಲ್. ಓ, ಇಲ್ಲಿ ಇನ್ನೊಬ್ಬ ಬಂದ. ನಮ್ಮ ಕತೆ ಮುಗಿಸ್ತಾನೆ ಗುರು ಇವನು, ಗ್ಯಾರಂಟಿ. ಮಗ ಒಂದು ಏಟು ಹೊಡಿಯಲ್ಲ. ಬಾರೋ ಇಲ್ಲಿ ಹೋಗಿ ಹೊಡಿಯೋ. ಇಲ್ಲಿ ಹೊಡಿಯೋಕ್ಕೆ ಆಯ್ತಾ ಇಲ್ಲ ಗುರು. ಥೋ ತರೀಕೆ, ನಾನು ಆಚೆ ಹೋಗ್ಬೇಕು ಫಸ್ಟ್ ಇಲ್ಲಿಂದ. ನಾನೇ ಡ್ಯಾಮೇಜ್ ಆಗಿಬಿಟ್ಟಿದ್ದೀನಿ. ತಡಿ ಗುರು, ಸ್ವಲ್ಪ ಇಲ್ಲಿ ತಿನ್ನವ ಏನಾದ್ರು ಸ್ವಲ್ಪ ಹೆಲ್ತ್ ಗಿಲ್ತ್ ಬರಲಿ. ಮೊಟ್ಟೆ ತಿನ್ನುವ. ಓಕೆ, ಸ್ವಲ್ಪ ತಿಂದಿದ್ದೀವಿ. ಓಹೋ ಹೋ, ಓ ಹೊಡಿಯ ಶಿಷ್ಯಾಲೇ, ಕಾಪಾಡೋ. ನಾವು ಇಲ್ಲಂತೂ ಸಿಕ್ಕಾಕೊಂಡಿದ್ದೀವಿ ಗೈಸ್. ಸಿಕ್ಕಾಕೊಂಡಿದ್ದೇನೆ, ಮೇಲಿದ್ದೀನಿ ಇಲ್ಲಿ, ಹೊಡಿಬೇಡ. ನಮ್ಮವನ ಕತೆ ಮುಗಿತಾ ಬಂತು ಗುರು. ತೋ ತರೀಕ್ ಇವನು ಹಿಡಿಯಲ್ಲ ಗುರು, ನಮ್ಗೆ ಗೊತ್ತಿವನು. ನನ್ನ ಮಗ ವೇಸ್ಟ್ ಇವನು. Rail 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 rail, ಚಲೋ ಚಲೋ ಚಲೋ. ಅಲ್ಲಿ ಇನ್ನೊಂದು ಕಳ್ಸವ, ತಡ್ರಿ ತಡ್ರಿ. ಇವನು ಫೈರ್ ಫೈರ್ ಟೈಪ್ ಬೆಸ್ಟ್ ಗುರು. ಬಾ ಬಾ ಸಾಕು ಬಾರ, ವೆರಿ ಗುಡ್ ಬಾಯ್. ಬಾ ಡ್ರ್ಯಾಗನ್ ಗೈಸ್. ಇವಾಗ ಡ್ರ್ಯಾಗನ್, ನಮ್ಮ ಡ್ರ್ಯಾಗನ್ ಬಂದ್ಬಿಟ್ಟು ಭಾಳ ಸ್ಟ್ರಾಂಗ್ ಗುರು. ಏನು ಒಂದೇ ಸತಿಗೆ ಎಲ್ಲರನ್ನೂ ಮುಗ್ಸಾಕ್ಬಿಟ್ಟ ಗುರು. ಪರವಾಗಿಲ್ಲ ಗೈಸ್, ಯಾವ್ದಾದ್ರು ಟನಲ್ ಒಳಗಡೆ ಬಂದ್ಬಿಟ್ಟು ಭಾಳ ದೊಡ್ಡ ತಪ್ಪು ಮಾಡಿದೀವಿ ಅನ್ಸುತ್ತೆ. ಬಟ್ ಎನಿವೇಸ್, ಡ್ರ್ಯಾಗನ್ಗೆ ಊಟ ಗೀಟ ಏನಾದ್ರು ಕೊಟ್ಬಿಡ್ಬೇಕಾ? ಆಮ್ಲೆಟ್ ಇದೆ ಗುರು, ಸ್ವಲ್ಪ ಆಮ್ಲೆಟ್ ತಿನ್ಕೋ. ಇವಾಗ ಅಡ್ಜಸ್ಟ್ ಮಾಡ್ಕೋ, ಏನೂ ಮಾಡೋಕ್ಕಾಗಲ್ಲ. ಈ ಡುಬಾಕು ರೆಂಬಕ್ವಿಲ್ ಏನೂ ಮಾಡಿಲ್ಲ, ರೆಂಬೆನ್ ಕ್ವಿನ್ ಥೋ ಏನೋ ಕರೆಕ್ಟಾಗಿ ಏನೂ ಮಾಡಲ್ಲ ಗುರು, ಅದು ವೇಸ್ಟ್ ಅಲ್ಲಿ ವೇಸ್ಟು. ಓಕೆ, ಬಟ್ ಮ್ಯೂಟಿರಾಯ್ಡಾ ಇಲ್ಲಿ ಏನು ಬಂದರೂ ವೇಸ್ಟು ಬರು ಗುರು. ನೀನು ನೀನು ಬಂದರೂ ವೇಸ್ಟೇ. ಬಟ್ ಇಲ್ಲೊಬ್ಬ ಇದ್ದಾನೆ. ಓಕೆ, ಬಟ್ ಅವ್ನು ಯಾಕೋ ಡಮಾರ್ ಆಗ್ಬಿಟ್ಟ ಗುರು ಒಂದೇ ಶಾಟ್ಗೆ. ನಾನು ಬಂದಿದ್ದ ತಕ್ಷಣ. ಓಕೆ, ಇಲ್ಲೂ ಮ್ಯೂಟಿರಾಯ್ಡ್ ಬೀಳುತ್ತಾ? ಮೇ ಬಿ ಅದಕ್ಕೆ ಇರ್ಬೇಕು ಗುರು ಇದು ಡಮ್ ಡಮ್ ಅಂತ ಇರೋದು. ಬಟ್ ಇಲ್ಲಿ ಯಾವುದೋ ಒಂದು ಲೋಟಸ್ ಹೂ ಸಿಕ್ಕಿದೆಯಂತೆ ನಮಗೆ. ಆ ಲೋಟಸ್ ಹೂನ ಎತ್ಕೊಂಡು ನಾವು ಇವಾಗ ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇದ್ದೇವೆ. ಇಲ್ಲಿಂದ ಸ್ವಲ್ಪ ಬಕ್ಕೊಂಡು ಹೋಗವ. ಓಕೆ, ಎಗ್ರು ಗುರು ಇಲ್ಲಿಂದ. ಯಾವ ಲೊಕೇಶನ್ ಗುರು ಇದು, ಇಷ್ಟು ಚಂದ ಉಂಟಲ್ಲ ಇದು. ಆರ ಬಾ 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 ಬಾ, ಮೇಲ್ ನಡಿ ಮೇಲ್ ನಡಿ. ಇಲ್ಲಿಂದ ಹೋಗೋಕ್ಕಾಗಲ್ಲ, ಬೇಕು ಗುರು ಸ್ವಲ್ಪ.
ಬೆಂಕಿ ಬೇಕು ನಮ್ಗೆ ಟಾರ್ಚ್ಗೋಸ್ಕರ. ಓಕೆ, ಇಲ್ಲಿಂದ ಏನೆಲ್ಲೂ ಜಾಗ ಇಲ್ಲ. ಸ್ವಲ್ಪ ಮುಂದೆ ಹೋದ್ರೆ ಇನ್ನೊಂದು ಸ್ವಲ್ಪ ಜಾಗ ಇದೆ. ಇಲ್ಲಿಗೆ ಹೋದ್ರು ಇಲ್ಲಿ ಕಥಾಮ್ ಇಲ್ಲಿ ಜಾಗ ಎಲ್ಲೋ ಇದ್ಯಾವಲ್ಲೋ ಫಂಬಲ್ ಫನ್ಬಲ್ಲೋ ಫಂಬಲ್ಲೋ ಏನೋ ಗುರು ಗೊತ್ತಿಲ್ಲ. ಬಟ್ ಇಲ್ಲಿ ಎಲ್ಲೂ ಕಾಣ್ತಾ ಇಲ್ಲ ಗುರು ನಂಗೆ ಅವನು. ಇಷ್ಟು ಜಾಗದಲ್ಲೂ ಎಲ್ಲೂ ಇಲ್ಲ, ಫುಲ್ ವಾಟರ್ ವಾಟರ್ ಅಲ್ಲಿ. ಮೇ ಬಿ ಟನಲ್ ಕೂಡ ಯಾರು ಇಲ್ಲ ಅನ್ಸುತ್ತೆ ಗೈಸ್ ನನ್ನ ಪ್ರಕಾರ ಇಲ್ಲಿ. ಬನ್ನಿ ಆಯ್ತು, ಆಚೆಗೆ ಹೋಗುವ, ಇಲ್ಲಿ ಯಾರು ಇಲ್ಲ. ಅಥವಾ ನಾನು ಇಲ್ಲಿಂದ ಹಿಂದೆ ಈ ಕಡೆ ಸೈಡ್ ಹೋಗ್ಬೇಕಂತೆ, ಬಟ್ ಆದ್ರೆ ಈ ಕಡೆ ಸೈಡು ಯಾರೂ ಇಲ್ಲ, ಈ ಕಡೆ ದಾರಿನೇ ಇಲ್ಲ ಹೋಗೋಕೆ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಹೇಳಿ ಅದು ಎಲ್ಲಿಗೆ ಹೋಗ್ಬೇಕು ಅಂತ. ಓಕೆ, ಬಟ್ ಎನಿವೇಸ್ ಇವಾಗ ಬಂದಿರೋ ದಾರಿ ವಾಪಸ್ ಹೋಗ್ಬಿಡವ. ಓಕೆ, ಈ ಕಡೆ ಒಂದಿದೆ ಗುರು. Wait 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 wait, ಇದ್ಯಾವ ದಾರಿ ಗುರು ಇದು? ನಾವು ಹೋಗಿದ್ದ ದಾರಿನಾ ಗೈಸ್? ನೋಡಿ ಅಲ್ಲಿ ಮೇಲಿಂದ ಕೆಳಗಡೆ ಬೆಳಕು ಬೀಳ್ತಾ ಇದೆ, ಅಥವಾ ಮೇಲೆ ಕೆಳಗಡೆಯಿಂದ ಮೇಲಕ್ಕೆ ಬೀಳ್ತಾ ಇದೆ. ಇವಾಗ ಈ ಜಾಗನ ಎಕ್ಸ್ಪ್ಲೋರ್ ಮಾಡೋ ಅಷ್ಟು ಟೈಮ್ ಇಲ್ಲ ಗುರು ನಮ್ಮ ಹತ್ರ. ಫಸ್ಟ್ ಇವಾಗ ಹೋಗಿ ಅಲ್ಲಿ ಹೊಡಿಬೇಕು, ಅವ್ನು ಸಿಕ್ಕಿದ್ರೆ ಅವ್ನು ಹೊಡಿಬೇಕು, ಇಲ್ಲ ಅಂದ್ರೆ ಇನ್ನೊಂದು ಸಿಕ್ಕಿದೆ ಗುರು ನನಗೆ, ಆ ಹದಿನಾರು ಹೋಗಿ ಹೊಡಿಯವ. ಓಕೆ, ಇಲ್ಲಿಂದ ಒಂದೇ, ಇಲ್ಲಿಂದ ಹೋಗ್ಬೇಕು ಅನ್ಸುತ್ತೆ ನಾನು may be. Okay guys, so ನಂಗೆ ದಾರಿ ಸಿಕ್ಕಿದೆ ಗುರು ಇಲ್ಲಿಂದ ಹೋಗೋಕ್ಕೆ. ಹೆಂಗೋ ಸದ್ಯ ನಮ್ಗೆ ಒಂದೇ ಒಂದು ಇದು ಸಿಕ್ತು, ಅದರಿಂದ ಹೆಂಗೋ ಇದು ಮಾಡ್ಕೊಳ್ಳವ. ಬಟ್ ವೇಟ್ ಗೈಸ್, ಇದು ಇನ್ನು ಎಲ್ಲಿಗೋ ಬಂದೆ ಗುರು ನಾನು. ಥೋ ತರೀಕೆ ನಾನು ಎಲ್ಲೋ ಸಿಗಾಕೊಬಿಟ್ಟಿದ್ದೀನಿ ಗುರು ಲೂಪ್ ಹೋಲಲ್ಲಿ. ಇಲ್ಲಿ ನೋಡಿದ್ರೆ ಇಲ್ಲಿ ಗ್ರ್ಯಾಫಿನ, ಅಯ್ಯೋ ದೇವ್ರೆ, ಯಾವ್ದು ಗುರು ಇದು? ಓ ಹೊಡ್ಕೋಬಾ ಗುರು, ನೋಡವ ಅಲ್ಲಿ ಹಿಂಗೆ ರಪ್ಪ ಅಂತ ಹೊಡಿಯವ, ನೋಡವ ಅಟ್ಯಾಕ್ ಆಗುತ್ತಾ ಅಂತ. ಓ ಹೋ ಹೋ ಹೊಡಿತಾ ಇದೆ ಗುರು, ಪರವಾಗಿಲ್ಲ ಪರವಾಗಿಲ್ಲ. ಏ ಹೇ ಬೇಡ ಬೇಡ, ಅಲ್ಲೇ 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 ಅಲ್ಲೇ. ಗೈಸ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದಾವೆ ಗುರು ಇವು. ನಮ್ದು ಮುಗಿಯುತ್ತೆ ಕತೆ ಇದ್ರದ್ದು ಅನ್ಸುತ್ತೆ ನನ್ನ ಪ್ರಕಾರ. ಬನ್ನಿ ಬನ್ನಿ ಬನ್ನಿ, ಬೇಡ ಬನ್ನಿ ಇಲ್ಲಿಂದ, ಇಲ್ಲಿ ಬನ್ನಿ ಇಲ್ಲಿ. ಅಯ್ಯೋ ಬಾರೋ ಶಿಷ್ಯ, ಎಲ್ಲೋ ನಿನ್ನ ಕೈಲಿ ಆಗುತ್ತಾ ಅಲ್ಲಿ ಬಾ, ನಿನ್ನ ಕೈಲೂ ಆಗಲ್ಲ. ಗೈಸ್ ನಾವು ಈಗ ದಾರಿ ಬಂದು ತಪ್ಪು ಮಾಡಿದ್ದೀವಿ, ನಾವು ವಾಪಸ್ ಹೋಗ್ತಾ ಇದ್ದೀವಿ ಇಲ್ಲಿಂದ. ವೇಟ್, ಹೋಗವ ಇಲ್ಲಿಂದ. ಸೂ ತರೀಕೆ ಏನೇನೋ ಮಾಡ್ತಾಯಿದ್ದೀನಿ ಗುರು ನಾನು, ಏನೋ ಮಾಡಕ್ಕೆ ಬಂದೆ, ಏನೋ ಮಾಡ್ತಾಯಿದ್ದೀನಿ ನಾನು ಇಲ್ಲಿ. ಬಟ್ ವೇಟ್ ಗೈಸ್, ನಾನು ಬರಬೇಕಾಗಿದ್ದ ದಾರಿ ಇಲ್ಲಿಂದ ಎರಡು ಮೂರು ಇದೆ ಗುರು. ನನಗೆ ಇಲ್ಲಿ ಯಾವ ಕಡೆಗೆ ಹೋಗ್ಬೇಕು ಅನ್ನೋದು ಡೌಟ್ ಆಗ್ತಾ ಇದೆ ಅಷ್ಟೇ ನನಗೆ. ಮೇ ಬಿ ಈ ಕಡೆಯಿಂದನಾ, ಈ ಕಡೆ ನೋಡಿದ್ರೆ ಇದಿದೆ, ಇಲ್ಲ ನಾನು ಆ ಕಡೆಗೆ ಹೋಗ್ಬೇಕು. ಗೈಸ್ ಈ ಕಡೆನೂ ಒಬ್ಬ ಬಂದ, ಇವನು ಇವಾಗ ಇವನು ಇದನ್ನು ಅಟ್ಯಾಕ್ ಮಾಡಬೇಕು. ವೇಟ್ ವೇಟ್ ವೇಟ್, ಮುಗಿಸೇ ಬಿಟ್ಟ ಗುರು. ವೆರಿ ಗುಡ್ ಬಾಯ್, ಬರೋ ಶಾಲೆ ಹೋಗವ. ಓಕೆ, ಬಟ್ ಎನಿವೇಸ್ ಇಲ್ಲಿಂದ ಹೋಗಿ ಎಗರಿದೀವಿ ಇವಾಗ. ಬಾ ಗುರು ಬಾ ಗುರು ಬಾ ಗುರು, ಸೈಲೆಂಟಾಗಿ ಬಾ ಸೈಲೆಂಟಾಗಿ ಬಾ ಸೈಲೆಂಟಾಗಿ ಬಾ ಸೈಲೆಂಟಾಗಿ ಬಾ ಸೈಲೆಂಟಾಗಿ ಹೋಗಬಾ. ಗೈಸ್ ನಮ್ಗೆ ಇವಾಗ ದಾರಿ ಸಿಕ್ಕಿದೆ ಆಚೆ ಹೋಗೋಕೆ. ಗೈಸ್ ನಾನು ಎಲ್ಲೆಲ್ಲಿಗೋ ಹೋಗ್ಬಿಟ್ಟಿದ್ದೆ, ಆಗಲೇ ಬಂದಿದ್ದೆ ಈ ದಾರಿಗೆ. ಬಟ್ ಸದ್ಯ ಈ ದಾರಿಯಿಂದ ಇವಾಗ ಮುಕ್ತಿ ಸಿಕ್ತು ಗುರು. ಇಂದ ಹೋಗೋ ಅಷ್ಟೊತ್ತು ಕತ್ಲೇನೇ ಹೋಗ್ಬಿಟ್ಟಿದೆಯಲ್ಲ ಗುರು ನಾವು ಆಚೆ ಬರೋ ಅಷ್ಟರಲ್ಲಿ. ಬಟ್ ಬನ್ನಿ ಇವಾಗ ಫಸ್ಟ್ ಇಲ್ಲಿಂದ ಹೋಗ್ಬೇಕು ನಾವು, ಇವಾಗ ದಾರಿ ಹುಡುಕ್ಬೇಕು. ಓಕೆ, ಸ್ವಲ್ಪ ಸ್ವಲ್ಪ ದೂರದಲ್ಲಿ ನೆಲ ಇದೆ. ಓಕೆ, ಟಾರ್ಚ್ ತೆಗಿ ಗುರು. ಇದ್ಯಾವುದೋ ಒಂದು ಮೊಟ್ಟೆ ಇದೆಯಲ್ಲ ಇಲ್ಲಿ, ವೇಸ್ಟ್ ಮೊಟ್ಟೆ ಅನ್ಸುತ್ತೆ may be. Okay guys, so ನಮ್ಗೆ ಇವಾಗ ಫಂಬಲ್ ಅಂತೂ ಸಿಕ್ಕಿಲ್ಲ ಗುರು. ಬಟ್ ಆದ್ರೆ ಇಲ್ಲಿ ವೇಲೆಟ್ ಅಂತ ಇದೆ ಒಂದು, ಅದನ್ನು ಹೋಗಿ ಹಿಡಿದ್ರೆ ಗೈಸ್ ನಮ್ಗೆ ಇನ್ನೊಂದು ಫಾಸ್ಟ್ ಟ್ರಾವೆಲಿಂಗ್ ಲೂಪ್ ಸಿಗುತ್ತೆ. ಸೊ ಅದಕ್ಕಾರು ಹೋಗಿ ಹಿಡಿಯವ ಇವಾಗ. ಬಟ್ ಅದನ್ನಾರು ಟ್ರೈ ಮಾಡ್ಬೋದು ನಾವು ಇವಾಗ. ಬಟ್ ಗೈಸ್ ನಿಮಗೆ ಫಂಬಲ್ದು ಏನಾದ್ರು ಜಾಗ ಗೊತ್ತಿದ್ರೆ ಅದನ್ನ ಹೇಳಿ. ಬಟ್ ಗೈಸ್ ನೋಡಿದ್ರ ಗುರು ನೀವು, ಯಾವ್ದು ಗುರು ಇದು ಇಷ್ಟೊಂದು ಚೆನ್ನಾಗಿದೆ? ಗೈಸ್ ವೇಟ್, ನಾನು ಹಿಡಿಲೇಬೇಕು ಗುರು ಇದನ್ನ, ಹಿಡಿಲೇಬೇಕು ಗುರು ನಾನು ಇದನ್ನ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗುರು, ಅರೆ ವಾ. Guys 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 ಸಿಗಾಕೊಂಡೆ ಸಿಗಾಕೊಂಡೆ ನಾನು.
ಹೊಡಿ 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 ಹೊಡಿ, ಆನೆ ಹೊಡಿ ಗೈಸ್. ಕತ್ಲೆ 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 ಉಂಟು ಮರ ಇಲ್ಲಿ. ತೋ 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 ಬೆಳಕಲ್ಲಿ ಬರಬೇಕಿತ್ತು. ಸಿಕ್ಕಾಪಟ್ಟೆ ಬೆಳಕು ಗುರು. Okay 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 okay. ಯಾವ್ದು ಗುರು ಇದು ಹೊಡೆದೇ ಹಾಕ್ಬಿಡ್ತು ನಮ್ಮನ್ನ ಗೈಸ್. ಅದು ಯಾವ್ದದು ಅಷ್ಟೊಂದು ಸ್ಟ್ರಾಂಗ್ ಇತ್ತದು, ಹೆಸರನ್ನೇ ನೋಡಲಿಲ್ಲ ಗುರು ನಾನದು. ಬಟ್ ಎನಿವೇಸ್ ಗೈಸ್ ಮಾತ್ರ ಭಾಳ ಸ್ಟ್ರಾಂಗ್ ಆಗಿತ್ತು ಗುರು ಅದು. ನಮ್ಮ ಮ್ಯಾಮ್ ಅವರು ಅಷ್ಟೇ ಹೊಡಿಯೋಕ್ಕಾಗಲಿಲ್ಲ ಗುರು ಅದನ್ನ. ಮೇ ಬಿ ಗೈಸ್ ನಾವು ಅದನ್ನ ಹಿಡಿಯೋಕ್ಕೆ ಇನ್ನೂ ಬೆಸ್ಟಲ್ಲಿ ಬೆಸ್ಟು ಪಾಲ್ ತರಬೇಕಾಗುತ್ತೆ ಅನ್ಸುತ್ತೆ. ತೊಗೊಂಡು ಬರೋವ ತಡೀರಿ. ಓಕೆ, ಇದು ಮೊಟ್ಟೆ ಇನ್ನೂ ಬರೋಕ್ಕೆ ಇನ್ನೂ ನಾಲ್ಕು ನಿಮಿಷ ಇದೆ ಗುರು. ಇವಾಗ ನಮ್ಮ ಮ್ಯಾಮ್ ಅವರಷ್ಟು ಇಲ್ಲಿ ರೆಸ್ಟ್ ತೊಗೋಬೇಕನ್ಸುತ್ತೆ. ಓಕೆ, ಅದನ್ನು ತೆಗ್ದಾಕ್ಬಿಟ್ಟು ಇವಾಗ ಬೇರೆ ಇದನ್ನ ತೊಗೊಂಡೋಗ್ಬೇಕು ನಾವು. ಇವಾಗ ಇವನ್ನ ತೊಗೊಂಡೋಗ ಗುರು, ನಮ್ಮ ಮ್ಯಾಮರಸ್ನ ಬಿಟ್ಬಿಟ್ಟು. ಮ್ಯಾಮೋರಸ್ನ ಇಲ್ಲೇ ಸ್ವಲ್ಪ ಹೊತ್ತು ಬಿಟ್ಟಿರವ. ಇವಾಗ ಇದೊಂದು ಸಿಕ್ಕಿದೆ ಗುರು, ಸೊ ಇದನ್ನೊಂದು ತೊಗೊಳವ. ಓಕೆ, ಇದು ನೋಡಿ ಬಿಟ್ಟು ನೋಡವ. ಓಕೆ, ಇದೇನು ಇಷ್ಟು ಚಿಕ್ಕದಾಗಿದೆಯಲ್ಲ ಗುರು, ನಾನು ತಗೊಂಡಾಗಲ್ಲ ಅಷ್ಟು ಸ್ಟ್ರಾಂಗ್ ಆಗಿತ್ತದು. ಬಟ್ ಗೈಸ್ ನಮ್ಮ ಹತ್ರ ಕ್ರಿಸ್ಟೋಲಕ್ಸ್ ಕೂಡ ಇದೆ, ಸೊ ಅದು ನನಗೆ ಮೊಟ್ಟೆಲಿ ಸಿಕ್ಕಿದ್ದು, ಸೊ ಅದು ಸ್ಟ್ರಾಂಗ್ ಇದೆ. ನಮ್ಮ ಹತ್ರ ಇವಾಗ ಗೈಸ್ ಊಟಕ್ಕೇನು ಶಾರ್ಟೇಜ್ ಇಲ್ಲ ಗುರು, ನಮ್ಮ ಹತ್ರ ಊಟ ಗೀಟ ಎಲ್ಲ ನೀಟಾಗಿ ಚೆನ್ನಾಗೇ ಇದೆ. ಬಟ್ ನಾವು ಅದನ್ನ ಹೋಗಿ ಇಟ್ಕೊಂಡು ಬರಲೇಬೇಕು ಗುರು, ನೆಕ್ಸ್ಟ್ ಟೈಮ್ ಆದ್ರೂ ಗ್ಯಾರಂಟಿ ಅದನ್ನ ಹಿಡಿಯೋದ. ಬಟ್ ಇವಾಗ ಹಿಡಿಯೋಕ್ಕಾಗಲಿಲ್ಲ. ಇವಾಗ ಬನ್ನಿ ಇಲ್ಲಿಗೆ, ಅದನ್ನ ಹೋಗ್ಬಿಟ್ಟು ಸ್ವಲ್ಪ ಇಟ್ಕೊಂಡು ಬಂದ್ಬಿಡವ. ಓಕೆ, ಸೊ ಇಲ್ಲಿಗೆ ಫಾಸ್ಟ್ ಟ್ರಾವೆಲ್ ಇರೋದು ಇಲ್ಲಿಗೆ ಗುರು. ಸೊ ನಾವು ಇಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡಬೇಕಾಗುತ್ತೆ. ಓಕೆ ಗೈಸ್, ಸೊ ಬಂದಿದ್ದೀವಿ ಇವಾಗ ಇಲ್ಲಿಗೆ. ಇವಾಗ ನಾವು ನೈಟ್ ವಿಂಗ್ನ ತಕ್ಕೊಳ್ಳವ. ವೇಟ್ ಗುರು, ಇಲ್ಲಿಂದ ನಾವು ಉಲ್ಟಾ ಅಲ್ಲ ರೈಟ್ ಸೈಡ್ಗೆ ಹಾರಬೇಕಾಗುತ್ತೆ. ಸೊ ರೈಟ್ ಸೈಡ್ ಅಂದ್ರೆ ಈ ಕಡೆ ಈ ಕಡೆಗೆ ಹಾರವ. ಓಕೆ ಗೈಸ್, ಸೊ ಕರೆಕ್ಟ್ ದಾರಿ ಹಾರ್ತಾ ಇದೀವಿ. ಇವಾಗ ಅದೊಂದು ರೋಡ್ ದಾಟ್ಬಿಟ್ಟು ಮೇಲ್ಗಡೆ ಹೋಗ್ಬೇಕು ಅನ್ಸುತ್ತೆ ಗುರು ನಾವು ಅದನ್ನ ಹಿಡಿಯೋಕೆ. ನೋಡುವ ಬನ್ನಿ, ಕಡೆಯಿಂದ ಈ ಕಡೆ ಬಂದೆ. ಓಕೆ, ಸದ್ಯ ಗುರು ಕೆಳಗಡೆ ಹಳ್ಳ ಇತ್ತು ಭಾಳ. ಏನು ಗುರು ಇದೇ ತುಂಬಿದೆಯಲ್ಲ ಇಲ್ಲೆಲ್ಲ, ಅಷ್ಟೊಂದಿದೆ. ಆಮೇಲೆ ಅಟ್ಯಾಕ್ ಮಾಡಕ್ ಬೇರೆ ಬರ್ತಾ ಇದೆ. ನಾವು ಸದ್ಯ ಬಚಾವಾಗಿದ್ದೀವಿ ಇವಾಗ. ಓಹೋ ಹೋ, ಈ ಕಡೆ ಇದು ಬೇರೆ ಇದೆ. ಏನು ಇಲ್ಲೆಲ್ಲ ಫುಲ್ ಇದೇ ಇದೆಯಲ್ಲ ಗುರು, ನಾವೇನು ಬೇರೆ ಬೇರೆ ಪಾಲೆ ಇಲ್ಲ ಇಲ್ಲಿ. ನಮ್ಮನ್ನು ಇನ್ನೂ ನೋಡ್ತಾ ಇದೆ ಅದು. ಸೊ ಗೈಸ್ ಇದ್ರ ಮೇಲ್ಗಡೆ ಇದೆ, ಸೊ ಅಲ್ಲಿ ಮೇಲ್ಗಡೆ ಹೋಗ್ಬೇಕು ಇವಾಗ. ಸದ್ಯ ಗುರು ಮೇಲ್ಗಡೆ ಬಂದ್ಬಿಟ್ಟೆ, ಎನರ್ಜಿ ಖಾಲಿ ಆಗ್ಲಿಲ್ಲ. ಚಲೋ, ಇಲ್ಲಿಂದ ವೇಟ್, ಇಲ್ಲಿ ಯಾವ್ದೋ ಒಂದು ಬಾಕ್ಸ್ ಇದೆ, ಇದನ್ನ ಎತ್ಕೊಂಡ್ ಬಿಡವ. ಓಕೆ, ಹ್ಯಾಂಡ್ ಗನ್ ಎಮೋ ಸಿಕ್ಕಿದೆ. ಈ ಹ್ಯಾಂಡ್ ಗನ್ನು ಇದು ಸಿಗ್ತಾನೆ ಇಲ್ಲ ಗುರು, ಬಹಳ ಕಡಿಮೆ ಆಯ್ತು ನನ್ನ ಹತ್ರ ಅದು. ಗೈಸ್ ಇದ್ರ ಪಕ್ಕದಲ್ಲೇ ಇರೋದಂತೆ. ಓಕೆ, ಸೊ ಇಲ್ಲೇ ಫೈಟ್ ಹೋಗ್ಬೇಕು ಗುರು ನಾವು. ಹಂಗಂದ್ರೆ ಮ್ಯಾಮೋರೆಸ್ ಬೇಕಿತ್ತಾ ಅಂತ. ಬಟ್ ಎನಿವೇಸ್ ಡ್ರ್ಯಾಗನ್ ಇದ್ರೆ ಸಾಕು ಗುರು ನಮ್ಗೆ. ನೋಡವ, ಇದು ಮೇ ಬಿ ಪ್ಲಾಂಟ್ ಟೈಪು, ಇದರಿಂದ ಎಕ್ಸ್ ಪಿ ಕೂಡ ಇನ್ಕ್ರೀಸ್ ಆಗಿದೆ. ಎಂಟ್ರಿ ಕೊಡವ. ಚಲೋ, ಮತ್ತೆ ಇವಾಗ ಹೋಗವ ಫೈಟ್ಗೆ. ಓಕೆ ಗುರು, ಸೊ ಫೈಟಿಗೆ ಬಂದಿದೀವಿ. ಮೂರು ಸಾವಿರದ ಮುನ್ನೂರು ಇದೆ ಗುರು ಇದ್ರದ್ದು. ಓಕೆ, ಫಸ್ಟ್ ಡ್ರ್ಯಾಗನ್ನ ಬಿಟ್ಬಿಟ್ಟು ರಪ್ಪ ಅಂತ ಬಿಡವ. ಬಾ ಗುರು ಬಾ ಗುರು ಬಾ ಗುರು ಬಾ ಗುರು. ಓ ರಪಾಕ್ ಅಂತ ಬಿಡಿ, ಹೇಳ್ತೀನಿ ಅವನಿಗೆ. ಒಂದು ಮೆಗಾ ಸ್ಪಿಯರ್ ಇಟ್ಕೊಂಡಿರವ. ಹೊಡಿ ಗುರು, ನೀನು ಯಾರು ನೀನು ಹಿಂಗೆ ಹೊಡಿದೆ, ನೀನು ಇಷ್ಟೊಂದು ಇಷ್ಟೊಂದು ಇಡ್ಡ ಅಟ್ಯಾಕ್ ಮಾಡಿಸ್ಕೋತಾ ಇದೀಯಾ? ಒಂದು ಫಿಸ್ಟ್ ಹೊಡೆದ ಗುರು, ಹನ್ನೊಂದೇ ಹನ್ನೊಂದ. ಅಯ್ಯೋ, ಈ ಬಡತ ಒಂದಕ್ಕೊಂದು ಹೊಡಿತಾನೆ ಇಲ್ಲಲ್ಲ ಗುರು.
ಓ ಬಾ ಗುರು, ನೀನು ಲೋ ನೀನು ನಮ್ಮ ಸಾಯಿಸ್ತೆ ಕಣ, ಗ್ಯಾರಂಟಿ ಸಾಯಿಸ್ತೆ ಕಣೋ. ನನ್ನ ಹೆಲ್ತ್ ಖಾಲಿ ಆಗ್ತಾಯಿದೆ ಕಣೋ. ಎಲ್ಲಿಲೋ ಕ್ರೌಚಾರು ಆಗೋ. ಹೊಡಿಯಮ್ಮ ಹೊಡಿಯಮ್ಮ, ಅಲ್ಲಿ ಹೊಡಿಯಲ್ಲ. ಬಾ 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 ಬಾ. Head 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 head. Health ತುಂಬ, ಹೆಲ್ತ್ ತುಂಬ, ಹೆಲ್ತಾರು ತುಂಬ. ತರಿಕೆ ಮುಗೀತು ಗುರು. ಇನ್ನು ಇದನ್ನು ಹಿಡಿಯೋದು ಭಾಳ ಕಷ್ಟ ಗೈಸ್. ನಮ್ಮ ಹತ್ರ ಯಾಕೋ ಪವರೇ ಸಾಕಾಗ್ತಾಯಿಲ್ಲ ಗುರು. ಗೈಸ್ ಮ್ಯಾಮೋರ ಸ್ಟಾರು ಇರಬೇಕಿತ್ತು ಗುರು ನಮ್ಮ ಹತ್ರ. ಛೇ, ಎಷ್ಟು ಹಿಂಸೆ ಆಗೋದು ಗುರು ನಮ್ಗೆ ಇವತ್ತು. ಸೊ ಎರಡು ಎರಡೆರಡು ಸತಿ ಗುರು ನಾವು ಸತ್ತಿರೋದು ಇವತ್ತು ಗೈಸ್. ಈ ಸೋಲೋದಕ್ಕೆ ಕಾರಣ ಏನು ಅಂತ ಗೊತ್ತಾಗ್ಬಿಟ್ರೆ ಗುರು, ನಮ್ಮ ಹತ್ರ ಎನರ್ಜಿ ಕಡಿಮೆ ಇದೆ, ಅದೊಂದು ನಂಗೆ ಗೊತ್ತಾಯಿತು. ಬಟ್ ಬನ್ನಿ, ಇದು ಯಾವ್ದಾದ್ರು ಎಗ್ ಹೊಡಿದಾರೋ ಯಾವ್ದಾದ್ರು ಚೆನ್ನಾಗಿರೋ ಸಿಗ್ಲಿ ಗುರು. ಓಕೆ, ಮೊಸ್ಯಾಂಡೆ ಸಿಕ್ತು ಗುರು. ನನಗೆ ಬೇಡ ಗುರು, ಅದು ಮೊಸ್ಯಾಂಡ್ ಬೇಡ. ಇವಾಗ ನಾವು ಮ್ಯಾಮರಸ್ನ ವಾಪಸ್ ಹಾಕೋಬಿಡವ ಗುರು ನಮ್ಮ ನಮ್ಮ ಜಾಗಕ್ಕೆ. ಈ ವೇಸ್ಟ್ ಇವೆಲ್ಲ ಏನು ಕೆಲಸ ಮಾಡಲ್ಲ ಇವು, ಒಂದಕ್ಕೊಂದು ಭಾಳ ವೇಸ್ಟು. ಕೆಟ್ರಸ್ನು ಎತ್ಕೊಂಡ್ಬಿಟ್ರವ, ಕೆಟ್ರಸ್ಸು ಇನ್ಕ್ರೀಸ್ ಮಾಡ್ಕೊಳ್ಳವ. ಓಕೆ, ಸೊ ಇದು ಇನ್ನೂ ಸ್ವಲ್ಪ ಬೆಳೀಲಿ, ಬಟ್ ಎತ್ಕೊಂಡ್ರವ ಬನ್ನಿ ಗೈಸ್. ನಾವು ಇನ್ನೊಂದು ಡ್ರ್ಯಾಗನ್ನೇ ಬಿಡಲಿಲ್ಲ. ಡ್ರ್ಯಾಗನ್ ಬಿಟ್ಟಿದ್ವಾ? ಡ್ರ್ಯಾಗನ್ ಬಿಟ್ಟಿದ್ವಿ ಗುರು, ಬಟ್ ಆದ್ರೆ ಅದೇನು ಇದು ಮಾಡಲಿಲ್ಲ, ಅಷ್ಟೊಂದು ಅಟ್ಯಾಕ್ ಆಗಲಿಲ್ಲ ಗೈಸ್. ಬೇಸ್ ನೋಡಿರ್ತೀರಾ ಅನ್ಸುತ್ತೆ, ಇದು ಅಪ್ಗ್ರೇಡ್ ಮಾಡಿರೋದು ನೋಡಿ. ಇಲ್ಲಿ ಇನ್ನೂ ಅಪ್ಗ್ರೇಡ್ ಮಾಡಿದ್ದೀನಿ ಗುರು. ಸೊ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಬೇಕು, ಅದನ್ನು ಕೂಡ ಮಾಡವ. ಇದನ್ನೊಂದು ದಿನ ಟೂರ್ ತೋರಿಸ್ತೀನಿ ಗುರು. ಇವಾಗ ಎಷ್ಟೊಂದು ಚೇಂಜ್ ಮಾಡಿದ್ದೀನಿ ಅದಕ್ಕೆ. ಆಲ್ರೈಟ್ ಗೈಸ್, ಇದಾಗಿತ್ತು episode number twenty two. So ಎರಡೆರಡು ಸೈಜ್ ಅದಾಗ್ಬಿಡ್ವಿ ಗುರು. ಬಟ್ ಅವ್ರು ಇನ್ನೊಂದು ಪೊಕೆಮಾನು ಸಕ್ಕತ್ತಾಗಿರೋ ಲೆಜೆಂಡ್ರಿ ಪೊಕೆಮಾನ್ ಅನ್ಸುತ್ತೆ. ಏನು ದೊಡ್ಡದಾಗಿತ್ತು ಗುರು ಅದು. ಸೊ ಅದನ್ನ ಹಿಡಿಯೋ ಟ್ರೈ ಮಾಡವ ಮುಂದಿನ ಎಪಿಸೋಡ್ಸ್ಗಳಲ್ಲಿ. ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಗುರು. ಸೊ ಈ ಎಪಿಸೋಡ್ ಇಷ್ಟ ಆಗಿರೋ ದಯವಿಟ್ಟು ವೀಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದ್ರು ಹೊಸಬರಾಗಿದ್ರೆ ಮತ್ತೊಂದು ಇದೇ ಥರ ಕ್ರೇಜಿ ವಿಡಿಯೋ ಸಿಗ್ತೀನಿ. Until thank you so much watching. Bye.